ಆದರೆ ನನಗೆ ಸಂಖ್ಯೆಗಿಂತ ವೈವಿಧ್ಯತೆ ಮುಖ್ಯ. ತೊಗರಿ, ನುಗ್ಗೆ ಮತ್ತು ಅಗಸೆ, ಇದು ಮೂರು ನನ್ನ ಪೂರ್ವಕ್ಕೆ ಬರತಕ್ಕಂಥ ಸಂಗಾತಿ ಬೆಳೆಗಳು. ಈ ಉದಾಹರಣೆಗೆ ಇಲ್ಲಿ ಅಡಿಕೆ ಇದೆ, ಇದಕ್ಕೆ ಸಂಗಾತಿ ಸಸ್ಯವಾಗಿ ನಾನು ಗ್ಲಿರಿಸಿಡಿ ಹಾಕಕ್ಕೆ ಪ್ರಯತ್ನ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇನ್ಫ್ರಾರೆಡ್ ರೇಸ್ ನನ್ನ ಗಿಡದ ಮೇಲೆ ಬೀಳಬಾರ್ದು, ಅಡಿಕೆ ಗಿಡದ ಕಾಂಡ ಸೀಳಬಾರ್ದು. ಅದಕ್ಕೆ ನಾನು ಇವೆರಡನ್ನ ಪಶ್ಚಿಮಕ್ಕೆ ಹಾಕೊಂಡಿದ್ದೀನಿ. ಹೇಳಿದ್ದು ನಮ್ಮ ಗೊಬ್ಬರವನ್ನು ನಾವೇ ಉತ್ಪಾದನೆ ಮಾಡ್ಕೋಬೇಕು. Vivara ಇನ್ಫೋ ವಾಹಿನಿ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನಿಮ್ಮ ಎಚ್ ಆರ್ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಮಡಬಲು ಗ್ರಾಮದಲ್ಲಿರ್ತಕ್ಕಂಥ ನಮ್ಮನೆ ತೋಟದಲ್ಲಿ ಇದ್ದೀವಿ. ಈಗಾಗಲೇ ನೀವು ನನ್ನ ಜೊತೆ ಭಾಗವಹಿಸಿದ್ದೀರಾ, ಸಾಕಷ್ಟು ವಿಷಯಗಳನ್ನು ನಮ್ಮ ಎಮ್ ಎಸ್ ಫಾರಮಲ್ಲೂ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಇಲ್ಲಿ ನಾವು ನಮ್ಮನೆ ತೋಟದ್ದು ಎಪಿಸೋಡ್ಗಳು ನೀವು ನೋಡ್ತಾ ಇದ್ದೀರಾ. ಇವತ್ತು ಒಂದು ಸಣ್ಣ ಪ್ರಯತ್ನ, ನಿಮಗೆ ಒಂದು ಕಾನ್ಸೆಪ್ಟನ್ನ ಎಕ್ಸ್ಪ್ಲೈನ್ ಮಾಡಬೇಕಂತ ನಾವಿಲ್ಲಿ ಸೇರ್ಕೊಂಡಿದ್ದೀವಿ. ಇದ್ರದ್ದು ಒಂದು ಸಂಗಾತಿ ಗಿಡ ಅಥವಾ ಕಂಪ್ಯಾನಿಯನ್ ಸ್ಪೀಶೀಸ್ ಅಂದರೆ ಏನು, ಅದನ್ನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಇದರಿಂದ ನನ್ನ ಮುಖ್ಯ ಬೆಳೆ ತೆಂಗು ಅಥವಾ ಅಡಿಕೆ, ಬಾಳೆ ಮತ್ತು ಕೋಕೋ ನನ್ನ ಮುಖ್ಯ ಬೆಳೆಗಳಿದೆ. ಇದಕ್ಕೆ ನನಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಇದನ್ನೆಲ್ಲ ಡೆಮಾನ್ಸ್ಟ್ರೇಟ್ ಮಾಡಲಿಕ್ಕೆ ನಾನು ಇಲ್ಲಿ ನಿಮ್ಮ ಜೊತೆ ಬಂದಿದ್ದೀನಿ. ಇದು ನೋಡಿ, ಈಗ ನನ್ನ ತೋಟದಲ್ಲಿ ಇಲ್ಲಿ ನನ್ನ ಹಳೆ ತೆಂಗಿನ ಮರ, ಹಳೆ ತೋಟ ಇದು, ಸುಮಾರು ಮೂವತ್ತೈದು ವರ್ಷದ ತೆಂಗಿನ ಮರಗಳು. ಏನು ಮಾಡಿದ್ದೀನಿ ಅಂದರೆ, ಈ ಎರಡು ತೆಂಗಿನ ಮರದ ಮಧ್ಯೆ ಮಧ್ಯಭಾಗದಲ್ಲಿ ಇಲ್ಲಿ ನಾನು ಎರಡು ಸಾಲು ಕಳೆದ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಸಾಲು ಅಡಿಕೆ ಹಾಕ್ಸ್ಕೊಂಡಿದ್ದೀನಿ. ಆಮೇಲೆ ಅಡಿಕೆ ಹಾಕ್ಬೇಕಾದ್ರೆ ಏನು ಮಾಡಿದ್ದೀನಿ ನೋಡಿ ಮಿತ್ರರೇ, ಗಿಡದಿಂದ ಗಿಡಕ್ಕೆ ನಾನು ಹನ್ನೆರಡು ಅಡಿ ಅಂತರ ಕೊಟ್ಟಿದ್ದೀನಿ. ಇದ್ರ ಉದ್ದೇಶ ಏನಂದರೆ, ನಾಳೆ ಈ ಎರಡು ಅಡಿಕೆ ಗಿಡದ ಮಧ್ಯೆ ಸೆಂಟ್ರಲ್ಲಿ ಇಲ್ಲಿ ಆರು ಅಡಿನಲ್ಲಿ ನಾನು ಇನ್ನೊಂದು ಯಾವ್ದಾದ್ರು ಬೆಳೆ ಬೆಳ್ಕೋಬೋದು, ಬಹು ಬಹುಬೆಳೆ ಬಹುಮಾಡಿ ಪದ್ಧತಿಗೆ ಸೂಟಬಲ್ ಆಗುತ್ತೆ ಅಂತ ನನಗನ್ಸುತ್ತೆ. ಇಲ್ಲಿ ನಿಮಗೆ ನಿಮ್ಗೆ ಅನಿಸ್ಬೋದು, ಆ ಅಡಿಕೆ ಗಿಡದ ಸಂಖ್ಯೆ ಕಮ್ಮಿ ಆಯ್ತಲ್ವಾ ಮಂಜುನಾಥ್ ಅಂತ. ಹೌದು, ಕಮ್ಮಿ ಆಗಿದೆ. ಆದರೆ ನನಗೆ ಸಂಖ್ಯೆಗಿಂತ ವೈವಿಧ್ಯತೆ ಮುಖ್ಯ. ಸಾವಯವ ಕೃಷಿನಲ್ಲಿ, ನೈಸರ್ಗಿಕ ಕೃಷಿನಲ್ಲಿ ವೈವಿಧ್ಯತೆ ಬೇಕು ಅಂತ ನಿಮ್ಗೆ ಹೇಳ್ತಾ ಇರ್ತೀನಿ. ಹಾಗಾಗಿ ಈ ಅಂತರವನ್ನು ಕೊಟ್ಕೊಂಡಿದ್ದೀನಿ. ಈಗೇನು ಮಾಡಬೇಕು ಅಂದರೆ, ಈ ನಂದೇನು ಗ್ರಿಡ್ ಪ್ಲಾಂಟ್ ಇದೆ, ಈ ಉದಾಹರಣೆಗೆ ಇಲ್ಲಿ ಅಡಿಕೆ ಇದೆ, ಇದಕ್ಕೆ ಸಂಗಾತಿ ಸಸ್ಯವಾಗಿ ನಾನು ಗ್ಲಿರಿಸಿಡಿ ಹಾಕೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದರಲ್ಲಿ ಕೆಲವು ಬದಲಾವಣೆಗಳನ್ನು ಇವಾಗ ಮಾಡ್ಕೊಂಡು ಬರ್ತಿದ್ದೀನಿ. ಇಲ್ಲಿ ನೀವು ಗಮನಿಸ್ಬೋದು, ನನ್ನ ಪ್ರತಿ ಗ್ರಿಡ್ ಪ್ಲಾಂಟಿನ ಪಶ್ಚಿಮಕ್ಕೆ ಈ ರೀತಿ ವಿಶಾಲವಾಗಿ ಬೆಳೆದು ವರ್ಷ ಸಾಕಷ್ಟು ಬಯೋತೇಜ ಕೊಡ್ತಕ್ಕಂತಹ ಗ್ಲಿರಿಸಿಡಿಯಾ ಅಥವಾ ಹಲವಣ ಹಾಕಬೇಕು ಅಂತ ನನ್ನ ಒಂದು ಅನುಭವ ಎಮ್ ಎಸ್ ಫಾರಮ್ದು ಹೇಳ್ತಾ ಇದೆ. ಸೊ ಇದು ನನ್ನ ಗಿಡದ ಪಶ್ಚಿಮಕ್ಕೆ ಬರುತ್ತೆ. ಇಲ್ಲಿ ನೀವು ಅಂತರ ಗಮನಿಸ್ಬೋದು, ಸ್ವಲ್ಪ ಅಂತರ ಜಾಸ್ತಿ ಇದೆ. ಬಟ್ ನಾನು ಇವಾಗ ಮತ್ತೆ ಫರ್ದರ್ ಇದನ್ನು ಸ್ಟಡಿ ಮಾಡಿ, ಯಾಕೆಂದರೆ ಎಮ್ ಎಸ್ ಫಾರ್ಮಲ್ಲಿ ನಾನು ಮಾಡಿರೋದು ಎರಡು ಸಾವಿರದ ಇಪ್ಪತ್ತೆರಡು ಜುಲೈ, ನಾವು ಇವಾಗ ನೋಡಿ ಇಪ್ಪತ್ತೈದನೇ ಇಸ್ವಿನಲ್ಲಿ ಇದ್ದೀವಿ. ಈ ಕಳೆದ ಮೂವತ್ತೆರಡು ತಿಂಗಳಲ್ಲಿ ನಾನು ಇದ್ರ ಬಗ್ಗೆ ಮತ್ತೆ ಸಾಕಷ್ಟು ವಿಷಯಗಳನ್ನು ತಿಳ್ಕೊಂಡಿದ್ದೀನಿ. ಇವಾಗ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಈ ಅಂತರ ಇದೆಯಲ್ಲ ಮಿತ್ರರೇ, ನನ್ನ ಕಮರ್ಷಿಯಲ್ ಕ್ರಾಪು ಅಡಕೆ ಮತ್ತು ಗ್ಲಿರಿಸೀಡಿಯಾ ಇವೆರಡರ ಮಧ್ಯೆ ಈ ಅಂತರ ಇದೆಯಲ್ಲ, ಇದನ್ನು ಕಮ್ಮಿ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಇವತ್ತು ನಾನು ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡಬೇಕಾದ್ರೆ ಈ ಸಂಗಾತಿ ಗಿಡವನ್ನು ಆದಷ್ಟು ನನ್ನ ಮೇಯ್ನ್ ಪ್ಲಾಂಟ್ ಪಕ್ಕ ತೊಗೊಂಬರ್ತೀನಿ. ಆಮೇಲೆ ಆಲ್ರೆಡಿ ನಾನು ಎಮ್ ಎಸ್ ಫಾರ್ಮಲ್ಲಿ ನಿಮ್ಗೆ ಹೇಳಿದಾಗೆ ಪಶ್ಚಿಮಕ್ಕೆ ಅಗಲನೆ ಎಲೆ ಎತ್ತರಾಗಿ ಬೆಳೆದು ಸಾಕಷ್ಟು ನೆರಳು ಕೊಡುವಂತಹ ಗಿಡಗಳಾದಂತಹ ಹಲವಾಣ ಮತ್ತು ಗ್ಲಿರಿಸೀಡಿಯಾ ಹಾಕ್ಕೊಳ್ತೀವಿ. ಪೂರ್ವಕ್ಕೆ, ಇದು ಪೂರ್ವ ನನ್ನ ತೋಟದಲ್ಲಿ, ಪೂರ್ವಕ್ಕೆ ತೆಳ್ಳನೆ ಎಲೆ ಸಾಕಷ್ಟು ಬೆಳಕನ್ನು ಫಿಲ್ಟರ್ಡ್ ಸನ್ಲೈಟ್ ಕೊಡತಕ್ಕಂತಹ ಅಗಸೆ, that is ಆಮೇಲೆ ನುಗ್ಗೆ ಮತ್ತು ತೊಗರಿ ಇದನ್ನು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಹೇಗೆ ಮಾಡೋದು, ಹೇಗೆ ಹಾಕೋದು ಅಂತ ಸಾಕಷ್ಟು ವಿಧಾನಗಳಲ್ಲಿ ನಾವು ಗಿಡಗಳನ್ನು ಹಾಕ್ತಾ ಬರ್ತೀವಿ. ನೋಡಿ ವೀಕ್ಷಕರೇ, ಇದು ಎಲ್ಲ ಥರದ ಬೀಜಗಳು ನಾನು ತಂದಿದ್ದೀನಿ ನಿಮಗೆ ಪ್ರಾತ್ಯಕ್ಷಿಕೆ ಮಾಡಲಿಕ್ಕೆ. ಈ ಎರಡು ಗಿಡಗಳು ನನ್ನ ಪಶ್ಚಿಮಕ್ಕೆ ಬರ್ತಂಥವು. ಇದು ಬಂದು ಎರಿತ್ರೀನಾ ಅಂತೀವಿ, ಎರಿತ್ರೀನಾ ಇಂಡಿಕಾ ಅಂತ, ಅಥವಾ ಹಾಲ್ವಾಣ. ನಾನು ಆಲ್ರೆಡಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ದಂಗೆ ಮುಳ್ಳು ಇಲ್ಲದ ಹಾಲ್ವಾಣ, ಮುಳ್ಳು ಇರೋ ಹಾಲ್ವಾಣನೂ ಇದೆ, ಅದ್ರ ಬೀಜ ಸ್ವಲ್ಪ ದಪ್ಪಾಗಿರುತ್ತೆ. ಇದು ಪಶ್ಚಿಮಕ್ಕೆ ಬರುತ್ತೆ. ಇನ್ನೊಂದು ಪಶ್ಚಿಮಕ್ಕೆ ಬರೋದು ಗ್ಲಿರಿಸೀಡಿಯಾ, ಗೊಬ್ಬರ ಸೊಪ್ಪಿನ ಗಿಡ ಅಂತ ಹೇಳ್ತೀವಲ್ಲ, ಇದು ಗ್ಲಿರಿಸೀಡಿಯಾ ಬೀಜ, ಇದು ಪಶ್ಚಿಮದಲ್ಲೇ ಬರುತ್ತೆ ನನ್ನ ಗ್ರಿಡ್ ಪ್ಲಾಂಟ್. ಇದೆರಡು ನನ್ನ ಪಶ್ಚಿಮದ ಸಂಗಾತಿ ಬೆಳೆಗಳು. ಮತ್ತು ಇದು ಮೂರಿದೆ ವೀಕ್ಷಕರಿಗೆ ಗಮನಿಸಿ. ಇದು ನಮ್ಮ ಅಗಸೆ ಅಥವಾ ಸೆಡೆ, ಸಸ್ಬೇನಿಯಾ ಗ್ರಂಡಿಫ್ಲೋರಾ, ಇದು ಅಗಸೆ ಬೀಜ, ಇದು ಪೂರ್ವಕ್ಕೆ ಬರುತ್ತೆ. ಇದು ನುಗ್ಗೆ ಮೊರಿಂಗಾ, ಇದನ್ನು ಪಿ ಕೆ ಎಮ್ ಒನ್ ಅಂತ ಹೇಳ್ತೀವಿ, ಕೊಯಮತ್ತೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು ಲಾಂಚ್ ಮಾಡಿರೋದು. ಈ ಪಿ ಕೆ ಎಮ್ ಒನ್ಗೂ ನಮ್ಮ ಬಾಗಲಕೋಟೆ ಭಾಗ್ಯಗೂ ಏನಪ್ಪ ವ್ಯತ್ಯಾಸ ಅಂದರೆ, ನಾನು ತಿಳ್ಕೊಂಡಂಗೆ ಇದರಲ್ಲಿ ನಿಮಗೆ ಸೊಪ್ಪು ಜಾಸ್ತಿ ಸಿಗುತ್ತೆ. ನಾನಿಲ್ಲಿ ಪಾಡ್ಗೋಸ್ಕರ ಬೆಳೀತಾ ಇಲ್ಲ ನುಗ್ಗೆನ, ಸೊಪ್ಪುಗೋಸ್ಕರ ಬೆಳೀತಾ ಇದ್ದೀನಿ, ನೆರಳಿಗೋಸ್ಕರ ಬೆಳೀತಿದ್ದೀನಿ, ಮತ್ತು ಸಾರ್ವಜನಿಕ ಸ್ಥಿರೀಕರಣಕ್ಕೋಸ್ಕರ ಬೆಳೀತಾ ಇದ್ದೀನಿ. ಹಾಗಾಗಿ ನಾನು ಈ ಕೊಯಮತ್ತೂರು ಯೂನಿವರ್ಸಿಟಿಯ P K M P K M ಸೀರೀಸ್ನ use ಮಾಡ್ತಾ ಇದ್ದೀನಿ. ಇದು ಕೊಲಂಬೋ ಪಿಜನ್ ಗ್ರಾಮ್ ಅಂತೀವಿ ಅಂತಾರೆ, ಬಹುವಾರ್ಷಿಕ ತೊಗರಿ. ಇದು ಒಂದು ಸಲ ಹಾಕಿದ್ರೆ ಮೂರ್ನಾಲ್ಕು ವರ್ಷ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಇದು ಮೂರು, ತೊಗರಿ, ನುಗ್ಗೆ ಮತ್ತು ಅಗಸೆ, ಇದು ಮೂರು ನನ್ನ ಪೂರ್ವಕ್ಕೆ ಬರತಕ್ಕಂಥ ಸಂಗಾತಿ ಬೆಳೆಗಳು. ಆಮೇಲೆ ಗ್ಲಿರಿಸೀಡಿಯಾ ಮತ್ತು ಹಾಲುವಣ, ಇದೆರಡು ಪಶ್ಚಿಮಕ್ಕೆ ಬರತಕ್ಕಂಥ ಸಂಗಾತಿ ಬೆಳೆಗಳು.
ಪಶ್ಚಿಮಕ್ಕೆ ಬರುವಂಥ ಸಂಗಾತಿ ಗಿಡಗಳು.
ಹಾಂ, ಈ ಐದೂ ಥರದ ಬೆಳೆಗಳನ್ನು ನಾವು ಹಾಕೊಂಡು ಹೋಗೋಣ. ಇದು ಹೇಗೆ ಚೇಂಜ್ ಮಾಡ್ತೀನಿ ಎಂದು ನಿಮಗೆ ಇಲ್ಲಿ ಪ್ರಾತ್ಯಕ್ಷಿಕೆಯಲ್ಲಿ ತೋರಿಸ್ತೀನಿ.
ಈ ಹಂತದಲ್ಲಿ ನಾನು ಕೇಳುವಂಥದ್ದು ಸರ್, ಈಗ ಮೂರು ನೀವು ಹೇಳಿದ್ರಿ, ಈ ನುಗ್ಗೆ ಆಗಿರ್ಬೋದು, ಹಾಂ, ಈ ಈ ಮೂರನ್ನ ನಾವು ಪಶ್ಚಿಮಕ್ಕೆ ಹಾಕಿದ್ರೆ ಏನಾಗುತ್ತೆ?
ಹೇಳಿ. ಹಾಂ, ಇದು ಇದು ಪೂರ್ವದ್ದು, ಇದು ಪಶ್ಚಿಮದ್ದು. ಹಾಂ ಹಾಂ ಆಲ್ರೆಡಿ ನಾನು ವಿವರಣೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ನೀವು ಹಾಲವಾಣ ಮತ್ತು ಗ್ಲಿರಿಸೀಡಿಯಾ ಅದು ಎತ್ತರಕ್ಕೆ ಬೆಳೆಯುತ್ತೆ, ಬೇಗ ಬೆಳೆಯುತ್ತೆ, ಅಗಲನೆ ಎಲೆಗಳನ್ನು ಹೊಂದಿರುತ್ತೆ, ಸಾಕಷ್ಟು ಬಿಸಿಲನ್ನು ಫಿಲ್ಟರ್ ಮಾಡುತ್ತೆ, ಕಮ್ಮಿ ಮಾಡುತ್ತೆ, ನೆರಳನ್ನು ಜಾಸ್ತಿ ಮಾಡುತ್ತೆ.
ಹ್ಞೂ ಹ್ಮ್ ಹ್ಮ್
ನಾವು ಅಡಿಕೆ ಗಿಡದಲ್ಲಿ ಸುಣ್ಣ ಹೊಡಿತೀವಲ್ಲ ಕಾಂಡಕ್ಕೆ, ಅವೆಲ್ಲ ಸಮಸ್ಯೆ ಬರೋ ಇದನ್ನು ಹಾಕಬೇಕು.
ಹೌದು, ಹ್ಮ್ ಹ್ಮ್ ಹ್ಮ್
ಈ ಅಗಸೆ, ನುಗ್ಗೆ ಮತ್ತು ತೊಗರಿ ಇದರದ್ದು ಎಲೆಗಳನ್ನು ನೋಡಿದ್ರೆ ಸಣ್ಣ ಎಲೆಗಳು ಮತ್ತು ಎಲೆಗಳ ಮಧ್ಯೆ ಗ್ಯಾಪ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ನನಗೆ ಪೂರ್ವದ ಬಿಸಿಲು ಬೆಳಕು ನನ್ನ ಗಿಡದ ಮೇಲೆ ಬೀಳಬೇಕು.
ಹಾಂ ಹಾಂ
ಯಾಕೆಂದರೆ ಯಾವಾಗ ನನಗೆ ಪೂರ್ವದ ಬೆಳಕು ಈ ಗಿಡದ ಮೇಲೆ ಬೀಳುತ್ತೋ, ನಿಮಗೆ ಗೊತ್ತಿದೆ, ಬೆಳಗ್ಗಿನ ಮುಂಜಾನೆ ಬೆಳಕಲ್ಲೇ ಸಸ್ಯಗಳು ದ್ಯುತಿ ಸಂಶ್ಲೇಷಣ ಕ್ರಿಯೆ ಮಾಡ್ಕೊಂತವೆ.
ಹೌದು.
ಅದು ಅಲ್ಟ್ರಾ ವೈಲೆಟ್ ರೇಸ್ ಅಂತ ಇರುತ್ತೆ, ಕಾಸ್ಮಿಕ್ ರೇಸ್ ಅಂತ, ಕಾಸ್ಮಿಕ್ ಎನರ್ಜಿ ಅಂತ ಹೆಗಡೆ ಸರ್ ಹೇಳ್ತಾರೆ. ಸೊ ಅದೆಲ್ಲ ಇದೆಯಲ್ಲ, ನಾವು ಕಲ್ತಿದ್ದೀವಲ್ವಾ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಸೊ ಈ ನನ್ನ ಗಿಡ ಆಹಾರ ಉತ್ಪಾದನೆ ಮಾಡ್ಕೋಬೇಕಾದ್ರೆ ಮುಂಜಾನೆ ಬೆಳಕು ಚೆನ್ನಾಗಿ ಬರಬೇಕು.
ಹೌದು.
ಆಗ ಫಿಲ್ಟರ್ಡ್ ಸನ್ಲೈಟ್ ಇಂಟೆನ್ಸಿಟಿ ಜಾಸ್ತಿ ಇರಬೇಕು.
ಹ್ಮ್ ಹ್ಮ್
ಆ ಫಿಲ್ಟರ್ಡ್ ಸನ್ಲೈಟ್ ಇಂಟೆನ್ಸಿಟಿ ಜಾಸ್ತಿ ಕೊಡೋದು ಈ ಮೂರು ಜಾತಿಗಳು, ಅಗಸೆ, ನುಗ್ಗೆ ಮತ್ತು ತೊಗರಿ.
ತೊಗರಿ.
ಪಶ್ಚಿಮದಲ್ಲಿ ನನಗೆ ನೆರಳು ಜಾಸ್ತಿ ಬರಬೇಕು.
ಹ್ಮ್ ಹ್ಮ್
ಇನ್ಫ್ರಾರೆಡ್ ರೇಸು ನನ್ನ ಗಿಡದ ಮೇಲೆ ಬೀಳಬಾರ್ದು, ಅಡಿಕೆ ಗಿಡದ ಕಾಂಡ ಸೀಳಬಾರ್ದು. ಅದಕ್ಕೆ ನಾನು ಇವೆರಡನ್ನ ಪಶ್ಚಿಮಕ್ಕೆ ಹಾಕೊಂಡಿದ್ದೀನಿ. ಆಮೇಲೆ ಪಶ್ಚಿಮ
ಜೊತೆಗೆ ಸಾರಜನಕನೂ ಕೂಡ ನಿಮಗೆ ಸ್ಥಿರೀಕರಣ ಮಾಡಿಕೊಡುತ್ತೆ.
ಇದು ಐದು ಕ್ಯಾರೆಕ್ಟರ್ಸ್ ಎಲ್ಲ ಕಾಮನ್ ಇದೆ.
ಹ್ಮ್ ಹ್ಮ್
ಇದ್ರ ಏನು, ಇದು ದ್ವಿದಳ ಧಾನ್ಯಗಳು, ಸಾರಜನಕ ಸ್ಥಿರೀಕರಣ ವಸ್ತುಗಳು, ಸಸ್ಯಗಳು, ಆಮೇಲೆ ಬಯೋಮಾಸ್ ಕೊಡ್ತಿರ್ತವೆ, ಎಲ್ಲ ಥರದ ಬೆನಿಫಿಟ್ಟು ಇದೆ. ಇದು ಸ್ಪೀಷೀಸ್ ಬೇರೆ ಬೇರೆ ಇದೆ. ನಾನು ಯಾಕೆ ಈ ಈ ಥರ ವಿಜಾತಿ ಬೀಜಗಳನ್ನು ತಗೊಂಬರ್ತಿದ್ದೀನಿ ಅಂದರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ತೋಟದಲ್ಲಿ ನಾನು ಪ್ರತಿ ಅಡಿಕೆ ಗಿಡದ ಹಿಂಭಾಗದಲ್ಲಿ ಒಂದೊಂದು ಸೇರಿಸ್ತಾ ಬಂದಾಗ ಎಷ್ಟು ವೈವಿಧ್ಯತೆ ಬರುತ್ತಲ್ಲ ಸ್ನೇಹಿತರೆ.
ಹ್ಮ್ ಹ್ಮ್ ಹೌದು.
ಯಾಕೆಂದರೆ ನಾನು ಆಲ್ರೆಡಿ ಯಾವಾಗಲೂ ಹೇಳ್ತಿರ್ತೀನಿ, ನೈಸರ್ಗಿಕ ಕೃಷಿ ವೈವಿಧ್ಯತೆಯನ್ನು ಬಯಸುತ್ತದೆ ಅಂತ. ಸೊ ನಾವು ಆ ವೈವಿಧ್ಯತೆಗೋಸ್ಕರ ಇದನ್ನೆಲ್ಲ ತಂದಿದ್ದೀನಿ. ಹಾಗೆ ಈಗ ಒಂದು ಪ್ರಶ್ನೆ ಬರುತ್ತೆ, ಇದನ್ನು ಹೇಗೆ ಮಾಡೋದು?
ಈಗ ನಾವು ಹೋದ್ ಸರಿ ನಾವು ನಮ್ಮನೆ ತೋಟಕ್ಕೆ ನಾವು ಬಂದಾಗ ನಾವಿಲ್ಲಿ ನೋಡ್ತಾ ಇದ್ದೀವಿ, ಈಗ ಇಲ್ಲಿ ಬ್ರಷ್ ಕಟರ್ ಆಗಿದೆ.
ಹಾಂ, ಹೌದು
ಹೋದ್ ಸರಿ ಬಂದಾಗ ಇಲ್ಲೆಲ್ಲ ನಿಮಗೆ ಪಶ್ಚಿಮ ಅನ್ನೋದು ಬಿಟ್ಟು ದಕ್ಷಿಣ ಮತ್ತೆ ಉತ್ತರಕ್ಕೆ ನಿಮಗೆ ಇದಿತ್ತು, ಯಾವುದು ಸೆಣಬು.
ಹೌದು ಹೌದು,
ಆ ಸೆಣಬನ್ನ ಬಹುಶಃ ನೀವೀಗ ಬ್ರಷ್ ಕಟರ್ ಬ್ರಷ್ ಕಟ್ ಮಾಡಿದ್ದೀರಾ. ಆ
ಕುಯ್ದು ಇಟ್ಕೊಂಡಿದ್ದೀನಿ, ಮಲ್ಚಿಂಗ್ ಮಾಡಿದ್ದೀನಿ. ಆ ಕಡೆ ಹೋಗೋಣ.
ಓಕೆ.
ಹಾಂ, ನಾವು ಸೆಣಬನ್ನು ಕುಯ್ದು ತೆಗೆದಿಟ್ಕೊಂಬಿಟ್ಟೆ. ಫಸ್ಟ್ ಇಲ್ಲಿ ಹೊಡೆದ್ವಿ ನೋಡಿ, ಇಷ್ಟು ಎಷ್ಟು ನೋಡಿ ಬಯೋಮಾಸ್ ಎಷ್ಟು ಬಂದಿದೆ ನೋಡಿ.
ಹಾಂ ಹಾಂ ಹೌದು.
ಇದೆಲ್ಲ ನನ್ನ ಬಯೋಮಾಸ್. ಈಗ ಮೊನ್ನೆ ಬ್ರಷ್ ಕಟರ್ ಮಾಡಿದ್ದೆ, ಡಿಸೆಂಬರಿಂದ ಏನು ನಾನು ಬ್ರಷ್ ಕಟರ್ ಮಾಡೋದು ಬಿಟ್ಟಿದ್ನಲ್ಲ, ನೋಡಿ ಇಷ್ಟು ಸಿಗ್ತಾ ಇದೆ.
ಹಾಂ ಹಾಂ
ವರ್ಷಕ್ಕೆ ನಾನು ಮೂರ್ನಾಲ್ಕು ಸತಿ ಈ ಥರ ಸೆಣಬು ಮತ್ತು ಈ ಥರ ಗ್ರೀ ಗ್ರೀನ್ ಮೆನ್ಯೂರ್ ಪ್ಲಾಂಟ್ಸ್ನ ಬೆಳೆದು, ಇದಕ್ಕಿಂತ ಏನು ಬೇಕು ವೀಕ್ಷಕರೇ ನೋಡಿ, ಎಷ್ಟು ಬೇಕು?
ಹ್ಞೂ ಹ್ಞೂ
ಹ್ಞೂ, ಇದಕ್ಕಿಂತ ಗೊಬ್ಬರ ಏನು ಬೇಕು ಹೇಳಿ?
ಹೌದು.
ಅದಕ್ಕೆ ನಾನು ಹೇಳಿದ್ದು, ನಮ್ಮ ಗೊಬ್ಬರವನ್ನು ನಾವೇ ಉತ್ಪಾದನೆ ಮಾಡ್ಕೋಬೇಕು.
ಹಾಂ ಹಾಂ
ಈಗ ಅಂತರ ಅಂತರ ಜಾಗ ಏನಿದೆ ಬಿಟ್ವೀನ್ the two lines, ಅಲ್ಲಿ ನಾವು ಹಸಿರೆಲೆ ಗೊಬ್ಬರ ಬೆಳೆದು ಈ ಥರ ಬ್ರಷ್ ಕಟಿಂಗ್ ಮಾಡ್ತೀವಿ.
ಬ್ರಷ್ ಕಟಿಂಗ್ ಮಾಡ್ತೀರಾ?
ಆಮೇಲೆ ನಮ್ಮ ಗಿಡದ ಆ ಎರಡೂ ಭಾಗದಲ್ಲಿ ಈ ಥರ ಪೆರಿನಿಯಲ್ ಗ್ರೀನ್ ಮೆನ್ಯೂರ್ ಪ್ಲಾಂಟ್ಸ್, ಬಹುವಾರ್ಷಿಕ ಹಸಿರೆಲೆ ಗೊಬ್ಬರದ ಬೆಳೆಗಳನ್ನು ಬೆಳಿತೀವಿ.
ಹಸಿರೆಲೆ ಗೊಬ್ಬರಗಳನ್ನ ನಾವು ಬೆಳಿತೀವಿ.
ಇದು ಬಹಳ ಚೆನ್ನಾಗಿ ಬರುತ್ತೆ, ನೀವು ನೋಡಿದ್ದೀರಾ ಆಲ್ರೆಡಿ. ಸೊ ಇದು ಒಂದು ವಿವರಣೆ ಬಂತು.
ಹ್ಞೂ ಹ್ಞೂ
ಹಾಗಾದರೆ ಇದನ್ನು ನಾವು ಹಾಕೋದು ಹೇಗೆ ಅಂತ, ಅದಕ್ಕೆ ನಾನೇನು ಮಾಡಿದ್ದೀನಿ, ಸುಮಾರು ವಿಧಾನಗಳಿದೆ. ಕೊಂಬೆ ತಂದು ನೆಡ್ಬೋದು, ಸ್ಟೆಮ್ ಬೇಸ್ಡ್ ಟ್ರಾನ್ ಟ್ರಾನ್ಸ್ ಟ್ರಾನ್ಸ್ಪ್ಲಾಂಟಿಂಗ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಕೊಂಬೆಗಳನ್ನು ಕಡ್ಕೊಂಬಂದು ನೆಡ್ಬೋದು. ಅದಕ್ಕೆ ಹುಡುಕಬೇಕು, ಯಾರ್ದೋ ತೋಟದಲ್ಲಿ ಕಿತ್ಕೊಂಬರ್ಬೇಕು, ಆ ಲಗೇಜ್ ಆಟೋದನ್ನು ದುಡ್ಡು ಕೊಡಬೇಕು, ಅಲ್ಲಿಗೆ ಲೇಬರ್ ಕಳಿಸ್ಬೇಕು, ಅಲ್ಲಿಂದ ಹೊತ್ಕೊಂಬರಕ್ಕೆ ಲೇಬರ್ ಕೊಡಬೇಕು, ಸಮಸ್ಯೆ ಅಲ್ವಾ? ಎಲ್ಲವೂ ನಾವು ಸಂಕೀರ್ಣವನ್ನು ಕಮ್ಮಿ ಮಾಡ್ಕೊಂಬರ್ಬೇಕು. ಅದಕ್ಕೆ ಏನು ಮಾಡಿದೆ, ನಾನೇ ನರ್ಸರಿ ಮಾಡಬೇಕು. ಹೋದ ವರ್ಷ ನಾನು ತೋರಿಸ್ತೀನಿ, ಒಂದು ಮೂರು ಸಾವಿರ ಕವರ್ ತರಿಸಿ, ಅದಕ್ಕೆ ಮಣ್ಣು ಗೊಬ್ಬರ ತುಂಬಿಸಿ, ಅದಕ್ಕೆ ಈ ಬೀಜಗಳನ್ನು ಹಾಕಿ ಎಲ್ಲ ಮಾಡಿದ್ದೆ. ಅದು ನನಗೆ ಲೇಬರ್ ಕಾಸ್ಟ್ ಕಮ್ಮಿ ಮಾಡಲಿಲ್ಲ, ಇನ್ನೂ ಜಾಸ್ತಿನೇ ಆಯಿತು. ಆಮೇಲೆ ಭಾರಿ ಮಳೆಗೆ ಸಿಕ್ಕಿ ಕೆಲವು ಗಿಡಗಳು ಬರಲಿಲ್ಲ.
ಹಾಗಾಗಿ ಈ ಸಲ ಏನು ಮಾಡಿದ್ದೀನಿ, ಇದನ್ನು ಹೊಸ ವಿಧಾನ ಅನು ಅನುಸರಿಸ್ತಾ ಇದ್ದೀನಿ. ನೋಡಿ ಮಿತ್ರರೇ, ಇದು ಪೇಪರ್ ಕಪ್, ಇನ್ನೂರು ಎಮ್ ಎಲ್ ಇನ್ನೂರ ಇಪ್ಪತ್ತು ಎಮ್ ಎಲ್ ಹಿಡಿಯುವಂಥ ಪೇಪರ್ ಕಪ್ಸು. ನಾವು ಕಬ್ನಲ್ಲೆಲ್ಲ ಕುಡಿತೀವಲ್ಲ ಈ ಥರದ್ದು. ಇನ್ನು ಕಬ್ನಲ್ಲಿ ಸ್ವಲ್ಪ ದೊಡ್ಡದಿರುತ್ತೆ. ಈ ಥರ ಪೇಪರ್ ಕಪ್ ತೊಗೋತೀನಿ. ಈ ಪೇಪರ್ ಕಪ್ನಲ್ಲಿ ನಾನು ಈ ಬೀಜಗಳನ್ನು ನೇರವಾಗಿ ಹಾಕಿ ಅಲ್ಲಿ ನಾನು ಅಲ್ಲಿ ಕೂರಿಸ್ತೀನಿ ಆ ಜಾಗದಲ್ಲಿ. ಅದಕ್ಕೆ ಏನು ಮಾಡಿದ್ದೀನಿ ನೋಡಿ, ಈ ಪೇಪರ್ ಕಪ್ಗೆ ನೋಡಿ ಇಲ್ಲಿ ಮಣ್ಣು ಇಟ್ಕೊಂಡಿದ್ದೀನಿ. ಇದು ನನ್ನ
ಗೊಬ್ಬರ ಮಿಶ್ರಿತ ಮಣ್ಣು,
ಪ್ಲಾಂಟಿಂಗ್ ಸಾಯಿಲ್. ಹಾಂ, ಪ್ಲಾಂಟಿಂಗ್ ಸಾಯಿಲ್ ಅಂತ ಅನ್ನಿ.
ಓಕೆ.
ಇದರಲ್ಲಿ ಏನೇನಿದೆ? ಎರೆಹುಳ ಗೊಬ್ಬರ ಇದೆ, ಕೆಂಪು ಮಣ್ಣು ಇದೆ, ನನ್ನ ವಲಯ ಬೂದಿ ಇದೆ, ಮತ್ತು ಬೇವಿನ ಹಿಂಡಿ ಅಥವಾ ಇತರ ಹಿಂಡಿಗಳ ಮಿಶ್ರಣ. ಒಂದು ಮೂರ್ನಾಲ್ಕು ಥರದ ಹಿಂಡಿ ಇದೆಯಲ್ವಾ, ಅದೆಲ್ಲ ನಿನ್ನೆ ಬಂತು ದೊಡ್ಡಬಳ್ಳಾಪುರದಿಂದ, ಅದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ ನೋಡಿ ಈ ಥರ. ಇದಕ್ಕೆ ಸ್ವಲ್ಪ ಮರಳು ಸೇರಿಸ್ಬೇಕು. ಆ್ಯಕ್ಚುಲಿ ನಾನು ಕೋಕೋಪಿತ್ ಸೇರಿಸಿದ್ದೀನಿ, ಮರಳು ತರಕ್ಕಾಗಲಿಲ್ಲ ಇವತ್ತು. ಇಲ್ಲಿ ಸಿಗುತ್ತೆ ನಮ್ಮ ಹೊಳೆನಲ್ಲಿ. ಮರಳು ಬದಲು ನೋಡಿ ತೆಂಗಿನ ನಾರಿನ ಪುಡಿ. ಅಂಕಲ್ ಹೇಳ್ತಾರಲ್ಲ ವಿ ಪಿ ಹೆಗಡೆ ಸರ್, ಕೋಕೋಪಿತ್ತದ್ದು ಬೆನಿಫಿಟ್ ಏನು, ಅದು ಒಂದು ಕೆ ಜಿ ಕೋಕೋಪಿತ್ತು ಆರು ಕೆ ಜಿಯಷ್ಟು ನೀರನ್ನು ಹಿಡಿದಿಟ್ಕೊಳ್ಳುತ್ತೆ,
ಹೌದು, ನೀರು ಆರು ಲೀಟರ್ನಷ್ಟು. ಹೌದು,
ಅದ್ರ ವೆಯ್ಟ್, ಅದ್ರ ಅದ್ರ ಮಾಸ್ ಎಷ್ಟಿರುತ್ತೋ ಅಷ್ಟು. ನೋಡಿ ಹೀಗೆ ತುಂಬಿಸ್ಕೊಂಬಿಡೋಣ, ಆಯಿತಾ. ಸೊ ನಿಮ್ಗೆ ಈಗ ಸದ್ಯಕ್ಕೆ ಪ್ರಾತ್ಯಕ್ಷಿಕೆಗೆ ಪೂರ್ವಕ್ಕೊಂದು ಪಶ್ಚಿಮಕ್ಕೊಂದು ರೆಡಿ ಮಾಡ್ಕೊಳ್ಳೋಣ, ಮಳೆ ಬರೋ ಹಾಗಿದೆ. ಈಗ ಅಲ್ಲಿ ನಾನೇನು ಮಾಡಿದ್ದೀನಿ, ಸಾವಯವ ಗೊಬ್ಬರ, ಬೇವಿನ ಹಿಂಡಿ, ಮಾಯಿಶ್ಚರ್ ಹೋಲ್ಡಿಂಗಿಗೆ ತೆಂಗಿನ ನಾರಿನ ಪುಡಿ ಎಲ್ಲ ಹಾಕಿದ್ದೀನಿ. ಸೂಕ್ಷ್ಮಾಣುಜೀವಿಗಳು ಹಾಕಬೇಕಲ್ಲ, ಯಾಕೆಂದರೆ ನಾನು ಗೊಬ್ಬರ ನಾವು ಗಿಡಕ್ಕೆ ಕೊಡಬೇಕಲ್ಲ, ಅದಕ್ಕೆ ನೋಡಿ ನಾನು ಇದನ್ನು ತಂದ್ಕೊಂಡಿದ್ದೀನಿ.
ಹೌದು,
ಇದರ ಹೆಸರು enrichable micro organism E M one ಅಂತ.
ಓಕೆ.
ಇದು ಇ ಎಮ್ ಒನ್ನು ಮೂಲ ದ್ರಾವಣ ಒಂದು ಲೀಟ್ರ್ ತರಿಸ್ಕೊಂಡೆ. ಅದನ್ನು ನಾಲ್ಕು ದಿನ ಯೂಸ್ ಮಾಡಿ ಎರಡು ದಿನ ಅನ್ಏರೋಬಿಕ್ ಆಮ್ಲಜನಕ ರಹಿತ ಸೂಕ್ಷ್ಮಜೀವಿಗಳನ್ನು ದ್ವಿಗುಣಗೊಳಿಸ್ಕೊಂಡಿದ್ದೀನಿ. ಮತ್ತೆರಡು ದಿನ ಆಮ್ಲಜನಕ ಸಹಿತ ಏರೋಬಿಕ್ ಸೂಕ್ಷ್ಮಜೀವಿಗಳನ್ನು ದ್ವಿಗುಣಗೊಳಿಸ್ಕೊಂಡಿದ್ದೀನಿ. ಅದು ಮಾಡ್ಕೊಂಡ್ಮೇಲೆ ಇದೇನು ದ್ರಾವಣ ಬಂದಿದೆಯಲ್ಲ, ಇದು A E M activated enrichable micro organism A E M ಇದೆ. ಇಲ್ಲಿ ನೀವು ನೋಡ್ತಿರೋದು ಎ ಇ ಎಮ್.
ಹೌದು.
ಮೂಲ ದ್ರಾವಣ ಇಷ್ಟು ಕಾನ್ಸಂಟ್ರೇಷನ್, ಇಷ್ಟು ಡೈಲ್ಯೂಟ್ ಆಗಿರಲ್ಲ, ತುಂಬ ಕಾನ್ಸಂಟ್ರೇಟಿವ್ ಆಗಿರುತ್ತೆ. ಇದು ಡೈಲ್ಯೂಟ್ ಆಗಿದೆ.
ಇದು ಎಷ್ಟು ಡೈಲ್ಯೂಟ್ ಮಾಡಿದ್ದೀರಾ ಇದಕ್ಕೆ?
ಇದನ್ನು ನಾನು ಹೆಚ್ಚು ಕಮ್ಮಿ ಒನ್ ಇಷ್ಟು ಹಂಡ್ರೆಡ್ ಹಾಂ ಆ ರೇಷಿಯೋದಲ್ಲಿ ಮಾಡಿ ಅಂತ ಅವ್ರು ಹೇಳ್ತಾರೆ ಇ ಎಮ್ ಡಾಕ್ಯುಮೆಂಟೇಷನಲ್ಲಿ.
ಒನ್ ಇಷ್ಟು ಹಂಡ್ರೆಡ್
ನಾನು ಸ್ವಲ್ಪ ಮಾತ್ರ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಎ ಇ ಎಮ್ ತಗೊಂಡು ಉಳಿದಿದ್ದ ನೀರನ್ನ ಹಾಕಿ ಈ ಥರ ಮಾಡ್ಕೊಂಡ್ಬಂದಿದ್ದೀನಿ.
ಈ ಹಂತದಲ್ಲಿ ನಾನು ಕೇಳಬೇಕು, ಇದೊಂದೇ ಹಾಕ್ತಿದ್ದೀರಾ ಅಥವಾ ಈ ನಮ್ಮ ಸೀಡ್ಸನ್ನ ನಾವು ಡಿಪ್ ಮಾಡ್ತೀವಿ ಕೆಲವು ಕಡೆ, seed seed treatment ಅಂತ ಮಾಡ್ತೀವಿ, ಅದನ್ನೇನಾರು ಮಾಡ್ತೀವಾ?
ಹೇಳಿ. ಹಾಂ, seed treatment, ಇಲ್ಲ, ಬೀಜೋಪಚಾರ ಮಾಡಬೇಕು. ಬಟ್ ಇದರಲ್ಲಿ ಬೀಜೋಪಚಾರ ಮಾಡೋದಕ್ಕಿಂತ ನೋಡಿ ಇದೊಂದು ಪ್ರಾಡಕ್ಟ್ ಇದೆ, ಇದನ್ನು ನಾನು ಇವಾಗ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ vital plant products doctor V P Hegde ಸರ್ದು ನಿಸರ್ಗ ಲಿಕ್ವಿಡ್ ಅಂತ.
ಹಾಂ ಹಾಂ ನಿಸರ್ಗ ಲಿಕ್ವಿಡ್.
ಇದನ್ನು ಅಂಕಲ್ಲು ಒಂದು ಎಪಿಸೋಡಲ್ಲಿ ಹೇಳಿದ್ದಾರೆ, ನೀವು ಮುಂದಿನ ಎಪಿಸೋಡ್ ಗಮನಿಸ್ತೀರಾ.
ಹ್ಞೂ ಹ್ಞೂ
ಇದನ್ನು ನಾನು ಸೀಡ್ ಟ್ರೀಟ್ಮೆಂಟ್ ಯೂಸ್ ಮಾಡಬೇಕು.
ಸೀಡ್ ಟ್ರೀಟ್ಮೆಂಟಿಗೆ.
ಹಾಂ, ಬೀಜೋಪಚಾರ ಅಂತ ಹೇಳ್ತೀವಲ್ಲ, ಏನಿಲ್ಲ, ನಾನು ಬೀಜಗಳನ್ನ ತೋರಿಸಿದ್ನಲ್ಲ, ಇದನ್ನು ಇದನ್ನೊಂದು ಸಣ್ಣದೊಂದು ಅಗಲನೆ ಬಾಯಿರೋ ಪಾತ್ರೆಗೆ ಹಾಕೊಂಡ್ಬಿಟ್ಟು ಆ ಬೀಜಗಳನ್ನು ಇದ್ರಲ್ಲಿ ನೆನೆಸಿ ಇದನ್ನು ಡೈಲ್ಯೂಟ್ ಮಾಡಬೇಕು.
ಹೌದು ಹೌದು ಹೌದು. ಹ್ಞೂ ಹ್ಮ್ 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 ಹ್ಮ್
ಟೂ ಪರ್ಸೆಂಟ್ ಅಥವಾ five five two M L per litre ಅಥವಾ five M L per litre ಅಂತ ಹೇಳ್ತಾರೆ ಅಂಕಲ್. ಸೊ ಒಂದು ಉದಾಹರಣೆಗೆ five M L per litre ಅಂತ ಅಂದ್ಕೊಳ್ಳೋಣ. ಫೈವ್ ಎಮ್ ಎಲ್ ಪರ್ ಲೀಟರ್ನ ಒಂದು ಒಂದು ಲೀಟರ್ನಲ್ಲಿ ಐದು ಎಮ್ ಎಲ್ ನಿಸರ್ಗ ಲಿಕ್ವಿಡ್ ಹಾಕ್ಬಿಟ್ಟು ಡೈಲ್ಯೂಟ್ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್
ಒಂದು ಅಗಲನೆ ಬಾಯಿ ಪಾತ್ರೆನ ಇಟ್ಕೊಳ್ಳೋಣ, ಅದಕ್ಕೆ ನಮ್ಮ ಬೀಜಗಳನ್ನು ಮುಳುಗ್ಸೋಣ. ಒಂದು
ಇದು ನಮ್ಮ ಸೀಡ್ ಜರ್ಮಿನೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು, ಇದು ಬೀಜೋಪಚಾರ ಅಂತಲೇ ಹೇಳ್ತೀವಿ, ಸೀಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹೌದು. ಹ್ಮ್ ಹ್ಮ್
ಇದನ್ನು ಮಾಡೋದ್ರಿಂದ ಈ ನಿಸರ್ಗ ಲಿಕ್ವಿಡ್ ಇರತಕ್ಕಂಥ ಎಲ್ಲ ಥರದ ಪೋಷಕಾಂಶಗಳು, ಮೋಸ್ಟ್ ಇಂಪಾರ್ಟೆಂಟ್ಲಿ ಡಿಫೆನ್ಸಿಂಗ್ ಮೆಕ್ಯಾನಿಸಮ್.
ಹೌದು.
ನನ್ನ ಬೀಜ ಮೊಳಕೆ ಬರಬೇಕಾದ್ರೆ ಯಾವುದೇ ರೀತಿ ಮಣ್ಣಿನಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿದ್ದರೆ ಅದನ್ನು ಡಿಫೆನ್ಸ್ ಮಾಡೋಕ್ಕೆ ಇಲ್ಲಿ ಇಲ್ಲಿರ್ತಕ್ಕಂಥ ಸಸ್ಯಜನ್ಯ ನಿರೋಧಕಗಳು ಅಂತ ಹೇಳ್ತಾರೆ, ಇದೆಲ್ಲ ಇದರಲ್ಲಿದೆ.
ಹ್ಮ್ ಹ್ಮ್ ಹೌದು
ಸೊ ಇದನ್ನು ಇವತ್ತು ಸ್ಕಿಪ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಇದು ಪ್ರಿಪೇರ್ ಆಗಿಲ್ಲ ನಾನು, ಬಟ್ ಖಂಡಿತ ಮಾಡೋಣ.
ಹ್ಮ್ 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 ಓಕೆ,
ಯಾವುದೇ ಬೀಜವನ್ನು ನಾವು ನರ್ಸರಿ ಕವರ್ಗೆ ಹಾಕೋದಾಗಲಿ, ನೇರವಾಗಿ ಬೀಜ ಬಿತ್ತನೆ ಮಾಡೋದಾಗಲಿ, ನಾವು ಬೀಜೋಪಚಾರ ಮಾಡೇ ಮಾಡೋಣ.
ಮಾಡೇ ಮಾಡಬೇಕು.
ಬೀಜೋಪಚಾರ ಮಾಡೋಕ್ಕೆ ನಮ್ಮ ನಿಸರ್ಗ ಲಿಕ್ವಿಡ್ಡು ಹೆಗಡೆ ಸರ್ ನಮಗೆ ಮಾಡಿಕೊಟ್ಟಿದ್ದಾರೆ, ಇದನ್ನು ಉಪಯೋಗಿಸೋಣ. ಸೊ ಈಗ ಇದು ಸದ್ಯಕ್ಕೆ ನಾನು ಅದನ್ನು ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ, ಕ್ಷಮಿಸಿ, ಮುಂದಕ್ಕೆ ಹೋಗೋಣ.
ಓಕೆ,
ಸೊ ಇದಕ್ಕೇನು ಮಾಡ್ತೀನಿ, ಈಗ ನನ್ನ ಸೂಕ್ಷ್ಮ ಜೀವಿಗಳು ಬೇಕು ನನ್ನ ಪ್ಲಾಂಟಿಂಗ್ ಬೇಸನ್ಗೆ.
ಹೌದು.
ಅದಕ್ಕೇನು ಮಾಡ್ತೀನಿ ನೋಡಿ, ಇಲ್ಲಿ ಸ್ವಲ್ಪ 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 ಸ್ವಲ್ಪನೇ ನನ್ನ E M one enrichable micro organism activated, ಇದು ಎ ಇ ಎಮ್ ಅಂತ ಹೇಳ್ತೀವಲ್ವಾ, ಇದನ್ನು ಹಾಕೊಂಬರೋಣ.
ಹ್ಮ್ ಹ್ಮ್ ಒಂದು ಹಂತದ ಒಂದು ಹಂತದಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ ತೋಟದಲ್ಲಿ ಈಗ ಆಲ್ರೆಡಿ ಸೂಕ್ಷ್ಮಾಣುಜೀವಿಗಳು ಇರ್ತವೆ.
ಹ್ಞೂ
ಅದನ್ನು ನಾವು ಇನ್ನೊಂದು ಸ್ವಲ್ಪ ಎನ್ರೀಚ್ ಮಾಡಿ ಕೊಡ್ತಾ ಇದ್ದೀವಿ, ಬೀಜಗಳು ಬೇಗ ಜನ ಜರ್ಮಿನೇಟ್ ಆಗಲಿ ಅಂತೇಳಿ.
ಇಲ್ಲ, ಇದು ನನ್ನ ತೋಟದ ಮಣ್ಣಿಗೆ ಹೋಗಲ್ಲ. ಇವತ್ತಿನ ಪ್ರಯೋಗದಲ್ಲಿ ನೀವೇನು ನೋಡ್ತಿದ್ದೀರಾ ಅಂದರೆ, ನನ್ನ ತೋಟದ ಮಣ್ಣಿಗೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಈ ನಾನು ಕಪ್ಪು ಇಟ್ಟಿರ್ತೀನಲ್ಲ, ಈ ಕಪ್ಪು ಇಷ್ಟು ಬೇಗ ಡಿಸಾಲ್ವ್ ಆಗಲ್ಲ.
ಹೌದು. ಓ ಹಾಗೆ.
ಹಾಂ, ಇದೊಂದು ಮೂವತ್ತು ನಲ್ವತ್ತು ದಿವಸ ಆದಮೇಲೆ ಡಿಸಾಲ್ವ್ ಆಗುತ್ತೆ.
ಓ, ಈ ಕಪ್ಪು ಡಿಸಾಲ್ವ್ ಆಗಕ್ಕೆ.
ಹಾಂ, ಹಾಗಾಗಿ ನನ್ನ ತೋಟದ ಮಣ್ಣಿಗೂ ಇದಕ್ಕೂ ಕಾಂಟ್ಯಾಕ್ಟ್ ಇರಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಈ ಸೂಕ್ಷ್ಮಜೀವಿಗಳು ಇವಾಗ ಸೇರಿಸಲೇಬೇಕು.
ಹೋ
ಎಂಬತ್ತು ಥರದ ಸೂಕ್ಷ್ಮಜೀವಿಗಳಿದೆ ಅಂತ ಇ ಎಮ್ ಅಲ್ಲಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ಇಂಟರ್ನ್ಯಾಷನಲಿ ಸರ್ಟಿಫೈಡ್. ಇದೆಲ್ಲೇನು ನೀವು ಅಸ್ಯೂಮ್ ಮಾಡ್ಕೊಳ್ಳೋದೇನಿಲ್ಲ, ಗೂಗಲ್ ಮಾಡ್ಕೊಳ್ಳಿ, ಎಷ್ಟು ಬೇಕಾದ್ರೂ ವಿಷಯ ಸಿಗುತ್ತೆ ಇ ಎಮ್ ಬಗ್ಗೆ, ಆಯಿತಾ?
ಹೌದು ಹೌದು
ಯಾವುದೇ ಅನುಮಾನ ಕೆಡಗಳಿಲ್ದಂಗೆ ನಾವು ನೋಡ್ಬೋದು. ಈಗ ಇದಕ್ಕೆ ನಾವು ಬೀಜ ಮಾಡ್ತಾ ಹೋಗೋಣ, ಬೀಜವನ್ನು ಸೀಡಿಂಗ್ ಮಾಡ್ತಾ ಹೋಗೋಣ. ನೋಡಿ, ಇದು ನನ್ನ ಎರೆತ್ರೇನ ಇಂಡಿಕಾ, ಹಾಲವಾಣ ಅಂತೀವಲ್ಲ, ಇದು ಹಾಲವಾಣದ ಬೀಜ.
ಹೌದು.
ಒಂದು ಕವರ್ಗೆ ಎರಡು ಬೀಜ ಹಾಕ್ತೀನಿ. ಒಂದು ಹಾಕಿದ್ರೂ ಆಗುತ್ತೆ, ಬಟ್ ಎರಡು ಹಾಕೋದು ಒಳ್ಳೆಯದು.
ಹ್ಮ್ ಹ್ಮ್
ಇದು ಸ್ವಲ್ಪ ರಿಡಂಡೆನ್ಸಿ ಥರ ಇರುತ್ತೆ. ಈಗ ಎರಡು ಗಿಡಗಳಿಗೆ, ಅಂದರೆ ಎರಡು ಕವರ್ಗೆ ನಾನು ಈ ಹಾಲವಾಣ ಹಾಕ್ತಿದ್ದೀನಿ. ಇಷ್ಟೇ, ಮೇಲೆ ಸಾಕು, ಒಂದು ಇಂಚಷ್ಟು ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡೋಣ. ಒಂದು ಹಾಲವಾಣದ ಮುಗೀತು. ಇನ್ನೊಂದಕ್ಕೆ ನಾನು ಗ್ಲಿರಿಸೀಡಿಯಾ ಹಾಕೋತೀನಿ.
ಹ್ಮ್ ಹ್ಮ್
ಮಧ್ಯದಲ್ಲಿರೋದು ಗ್ಲಿರಿಸೀಡಿಯಾ. ನಾವು ನೆಡುವಾಗ ಅದೇ ಥರ ನೆಡಬೇಕು. ಅಂದರೆ ಎರಡು ಅಡಿಕೆ ಗಿಡದ ಹಿಂಭಾಗದಲ್ಲಿ ಕನ್ಸಿಕ್ಯೂಟಿವ್ ಆಗಿ ಎರಡು ಹಾಲವಾಣ ಬರಬಾರ್ದು, ಇದೊಂದು ಬರಬೇಕು, ಒಂದು ಗ್ಲಿರಿಸೀಡಿಯಾ ಪಶ್ಚಿಮಕ್ಕೆ.
ಓಕೆ, ಒಂದು ಆಲ್ವಾಣ, ಒಂದು ಗ್ಲೆನ್ಸಿಡಿಯಾ ಪಶ್ಚಿಮಕ್ಕೆ.
ಸೊ ಈ ಥರ ಅಂದರೆ ಅಲ್ಲ ವೈವಿಧ್ಯತೆ.
ಸೊ ಅದೇ ರೀತಿ ನಮಗೆ ಪೂರ್ವದಲ್ಲೂ ಒಂದು ಅದು ಒಂದು ಇದು ಅಂತ ಚೇಂಜ್ ಆಗುತ್ತೆ.
ಹಾಂ, ಅದೇ ಅದೇ ಅದು ಮೂರು ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಅದೊಂದು ಕಾಂಬಿನೇಷನ್, ಇದೊಂದು ಕಾಂಬಿನೇಷನ್, ಇದೊಂದು ಕಾಂಬಿನೇಷನ್, ಆ ಥರ ಮಾಡ್ತೀನಿ.
ಹ್ಮ್ ಹ್ಮ್